ಬಿಜೆಪಿಯ ಮೂರನೆಯ ಪಟ್ಟಿ ಬಿಡುಗಡೆಗಾಗಿ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಸಭೆ. ಬಿಜೆಪಿಯ ಮೂರನೇ ಪಟ್ಟಿ, ರಾಜ್ಯದ ಎರಡನೇ ಪಟ್ಟಿ. ಈಗಾಗಲೇ ಮೊದಲ ಪಟ್ಟಿಯಲ್ಲಿ ರಾಜ್ಯದ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳ ಅನೌನ್ಸ್ ಆಗಿದೆ. ಇನ್ನುಳಿದಂಥದ್ದು ಎಂಟು ಕ್ಷೇತ್ರ, ಅದರಲ್ಲಿ ಮೂರು ಕ್ಷೇತ್ರ ಜೆಡಿಎಸ್ಗೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನಾಳೆ ದಿಲ್ಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸಿಇಸಿ ಮೀಟಿಂಗ್ ಇದೆ. ಎಂಟು ಕ್ಷೇತ್ರಗಳ ಅಭ್ಯರ್ಥಿ ಆಯ್ಕೆಗಾಗಿ ಫೈನಲ್ ಮಾತುಕತೆ ನಡೆಯುತ್ತೆ. ಒಂದು ದಿನ ಮೊದಲೇ ದಿಲ್ಲಿಗೆ ತೆರಳಿದ್ದಾರೆ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ. ಬಿಎಸ್ವೈ ವಿಜಯೇಂದ್ರ ಜೊತೆ ಎಸ್ ಆರ್ ವಿಶ್ವನಾಥ್ ಸಹ ದೆಹಲಿಗೆ ತೆರಳಿದ್ದಾರೆ. ಎಸ್ ಆರ್ ವಿಶ್ವನಾಥ್ ಪುತ್ರ ಅಲೋಕ್ ಚಿಕ್ಕಬಳ್ಳಾಪುರ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಎಂಟರ ಪೈಕಿ ಎರಡು ಕ್ಷೇತ್ರ ಮಾತ್ರ ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅನ್ನೋದು ಬಿಜೆಪಿಯ ಪ್ಲಾನ್. ಜೆಡಿಎಸ್ಗೆ mandya ಹಾಗೂ ಹಾಸನ ಕ್ಷೇತ್ರ ಕೊಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿದೆ. ಆದ್ರೆ ಕುಮಾರಸ್ವಾಮಿ ಮೂರು ಕ್ಷೇತ್ರ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನುಳಿದ ಆರು ಕ್ಷೇತ್ರಗಳ ಆಯ್ಕೆಗಾಗಿ ಬಿಜೆಪಿ ನಾಯಕರು ಸರ್ಕಸ್ ಮಾಡ್ತಾ ಇದ್ದಾರೆ. ನಾಳಿನ ಸಭೆಗೂ ಮುನ್ನ ಇವತ್ತು ನಾಯಕರ ಜೊತೆ ಬಿಎಸ್ವೈ ಚರ್ಚೆ.
ಸಾಕಷ್ಟು ಜನ ಬೆಳಗಾವಿಯಿಂದ ಒಂದು ನಿಯೋಗ ಬಂದಿದೆ, ರಾಧಾಮೋಹನ್ ಅಗರ್ವಾಲ್ ಅವ್ರನ್ನ ಭೇಟಿ ಮಾಡ್ತಾರಂತೆ. ಬೆಳಗಾವಿ ಜಗದೀಶ್ ಶೆಟ್ಟರ್ ಟಿಕೆಟ್ ಬೇಡ ಅಂತ ಅವರ ಒತ್ತಡ ಸರ್.
ಇದು ನಾನು ಯಾವುದೂ ಕೂಡ ಬಹಿರಂಗ ಚರ್ಚೆ ಮಾಡೋದಿಲ್ಲ. ಇವತ್ತು ನಾಳೆ ದೆಹಲಿಯಲ್ಲಿ ಚರ್ಚೆ ಆಗ್ತದೆ. ಅಂತಿಮವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ ಅದು ಅಂತಿಮ ಆಗ್ತದೆ.
ಸಾಕಷ್ಟು ಜನ ಬೆಳಗಾವಿಯಿಂದ ಒಂದು ನಿಯೋಗ ಬಂದಿದೆ, ರಾಧಾಮೋಹನ್ ಅಗರ್ವಾಲ್ ಅವ್ರನ್ನ ಭೇಟಿ ಮಾಡ್ತಾರಂತೆ. ಬೆಳಗಾವಿ ಜಗದೀಶ್ ಶೆಟ್ಟರ್ ಟಿಕೆಟ್ ಬೇಡ ಅಂತ ಅವರ ಒತ್ತಡ ಸರ್.
ಇದು ನಾನು ಯಾವುದೂ ಕೂಡ ಬಹಿರಂಗ ಚರ್ಚೆ ಮಾಡೋದಿಲ್ಲ. ಇವತ್ತು ನಾಳೆ ದೆಹಲಿಯಲ್ಲಿ ಚರ್ಚೆ ಆಗ್ತದೆ. ಅಂತಿಮವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ.
ಎಸ್, ಬಿಜೆಪಿಯ ವಿದ್ಯಮಾನದ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಪ್ರಶಾಂತ್ ನಾತು ಕೂಡ ಇದ್ದಾರೆ. ರವಿ, ಬಿಜೆಪಿಯ ಮೂರನೇ ಪಟ್ಟಿ, ರಾಜ್ಯದ ಎರಡನೇ ಪಟ್ಟಿ ಅನೌನ್ಸ್ ಆಗೋದು ಬಾಕಿ ಇದೆ. ಸೊ ಈಗಾಗಲೇ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ದೆಹಲಿಗೆ ಹೋಗಿದ್ದಾರೆ, ಅವ್ರ ಜೊತೆ ವಿಶ್ವನಾಥ್ ಅವರು ಕೂಡ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ. ಯಾರೆಲ್ಲ ಹೋಗಿದ್ದಾರೆ, ಏನೆಲ್ಲ ಲಾಭಿಗಳು, ಮಾಹಿತಿ ಕೊಡೋದಾದ್ರೆ.
ವೀಣಾ, ಇವತ್ತು ಬಿ ಎಸ್ ಯಡಿಯೂರಪ್ಪನವರು, ವಿಜಯೇಂದ್ರ, ಆರ್ ಅಶೋಕ್ ಮತ್ತು ತಾವು ಹೇಳಿದಂತೆ ಕೊನೆಯ ಹೆಸರು ಎಸ್ ಆರ್ ವಿಶ್ವನಾಥ್ ಅವರು ಕೂಡ ದೆಹಲಿಗೆ ಹೋಗಿದ್ದಾರೆ. ಆದರೆ ಲಾಬಿ ಹೇಳುವಂಥ ಮಾತುಗಳನ್ನು ಏನು ಮಾತಾಡೋದಾದರೆ ಬಹುತೇಕ ಆ ರೀತಿಯ ಲಾಬಿಗಳಿಗೆ ಹೈಕಮಾಂಡ್ ಮಣೆ ಹಾಕತ್ತೆ ಹೇಳುವಂಥದ್ದನ್ನು ಈಗ ಹೇಳೋದು ಕಷ್ಟ. ಇಲ್ಲಿಯ ತನಕ ಇಪ್ಪತ್ತು ಸೀಟ್ಗಳೇನು ಬಿ ಜೆ ಪಿ ಬಿಡುಗಡೆ ಆಗಿದೆ, ಅದು ಯಾರ ಲಾಬಿಯ ಮೇಲೆ ಬಿಡುಗಡೆ ಆದಂಥ ಸೀಟಲ್ಲ. ಹೈಕಮಾಂಡ್ ಒಂದು ತೀರ್ಮಾನವನ್ನು ಮಾಡಿ ಜಾತಿ ಕಾಂಬಿನೇಷನ್ ನೋಡಿ ಪ್ರಾದೇಶಿಕವಾರು ಯಾವ್ಯಾವ ಸಮುದಾಯಗಳಿಗೆ ಟಿಕೆಟ್ ಕೊಡಬೇಕು, ಸೂಕ್ತ ವ್ಯಕ್ತಿ ಯಾರು ಎನ್ನುವುದನ್ನು ಪರಿಗಣಿಸಿ ಟಿಕೆಟ್ ಕೊಟ್ಟಂತೆ ಕಾಣ್ತಾ ಇದೆ. ಇಲ್ಲಿ ಬಿ ಎಸ್ ಯಡಿಯೂರಪ್ಪನವರ ಕೈ ಮೇಲಾಯಿತು, ಹೈಕಮಾಂಡ್ ಕೈ ಮೇಲಾಯಿತು ಅನ್ನುವಂಥದ್ದು ಈ ಲಿಸ್ಟನ್ನು ನೋಡಿದಾಗ ನಮ್ಗೆ ಹಾಗೇನು ಅನಿಸೋದಿಲ್ಲ. ಆದರೆ ಈಗ ಉಳಿದಿರುವಂಥ ಕ್ಷೇತ್ರದಲ್ಲಿ ಉತ್ತರ ಕನ್ನಡ ಇರಬಹುದು, ಚಿತ್ರದುರ್ಗ ಇರಬಹುದು, ಚಿಕ್ಕಬಳ್ಳಾಪುರ ಇರಬಹುದು ಮತ್ತು ಕೋಲಾರ ಕ್ಷೇತ್ರದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಪ್ರಶ್ನೆ. ನಿನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ರು, ನಮಗೆ ಕೋಲಾರದಲ್ಲಿ ನಾವು ಸ್ಪರ್ಧೆಯನ್ನು ಮಾಡ್ತೀವಿ ಅಂತ. ಬೆಳಗ್ಗೆ ವಿಜೇಂದ್ರ ಅವರಿಗೆ ಈ ಮಾತುಗಳನ್ನು ನಾವು ಪ್ರಶ್ನೆಯ ರೂಪದಲ್ಲಿ ಕೇಳಿದಾಗ ಅವರು ಹೇಳಿದ್ರು ಇನ್ನೂ ಕೂಡ ಚರ್ಚೆಯಾಗ್ತಾ ಇದೆ, ಹೈಕಮಾಂಡ್ ತೀರ್ಮಾನವನ್ನು ಮಾಡುತ್ತೆ ಅಂತ. ಅಂದರೆ ಕುಮಾರಸ್ವಾಮಿ ಅವರು ನಿನ್ನೆ ಕೊಟ್ಟಂಥ ಸ್ಟೇಟ್ಮೆಂಟ್ಗೂ ಇವತ್ತು ವಿಜಯೇಂದ್ರ ಅವರು ಹೇಳಿದಂಥ ಮಾತುಗಳು ಕೂಡ ಬಹಳ ವ್ಯತ್ಯಾಸಗಳಿದ್ವು. ಕೋಲಾರ ಇನ್ನೂ ಕೂಡ ಬಿಜೆಪಿಯಿಂದನೇ ಅಭ್ಯರ್ಥಿಯನ್ನು ಹಾಕ್ತಾರೆ ಎನ್ನುವಂಥದ್ದು ಸದ್ಯಕ್ಕಿರುವಂಥ ಮಾಹಿತಿ. ಅಂತಿಮವಾಗಿ ಇವತ್ತಿನ ಚರ್ಚೆಯಲ್ಲಿ ದೆಹಲಿಯಲ್ಲಿ ಆಗುವಂಥ ಮಾತುಕತೆ ಯಾವ ಒಂದು ನಿರ್ಧಾರಕ್ಕೆ ಬರ್ತಾರೆ ಎನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಈಗ ಬಿಜೆಪಿಗೆ ಒಂದು ಹಂತದಲ್ಲಿ ಸ್ವಲ್ಪ ಕ್ಲಿಷ್ಟಕರವಾಗಿದೆ ಹೇಳುವಂಥ ಕ್ಷೇತ್ರವಾದರೆ, ಅಂದರೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವುದರಲ್ಲಿ ಅದು ಒಂದು ಉತ್ತರ ಕನ್ನಡ, ಅದೇ ರೀತಿ ಚಿಕ್ಕಬಳ್ಳಾಪುರ, ಹಾಗೆ ಚಿತ್ರದುರ್ಗ. ಉತ್ತರ ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟನ್ನು ಕೊಡಬೇಕು ಕೊಡಬಾರ್ದು ಎನ್ನುವಂಥ ಚರ್ಚೆಯ ಮಧ್ಯೆ ಅವರಿಗೆ ಟಿಕೆಟನ್ನು ಕೊಡಬಾರ್ದು ಅನ್ನುವಂಥದ್ದು ಒಂದು ರಾಜ್ಯ ಕೋರ್ ಕಮಿಟಿಯು ಶಿಫಾರಸನ್ನು ಮಾಡಿದೆ. ಜೊತೆಗೆ ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡಬೇಕು ಅನ್ನುವಂಥ ಶಿಫಾರಸು ಕೂಡ ಸಂಘಟನೆಯಿಂದ ಹೋಗಿದೆ. ಆದರೆ ಅಲ್ಲಿ ಗೆಲುವು ಸೋಲಿನ ಲೆಕ್ಕಾಚಾರವನ್ನು ನೋಡಿದಾಗ ಯಾರಿಗೆ ಟಿಕೆಟ್ ಆಗತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಆದರೆ ಮತ್ತು ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕು ಒಂದು ನಿರೀಕ್ಷೆಯನ್ನು ಕೆಲವೊಂದಿಷ್ಟು ಆಕಾಂಕ್ಷಿಗಳು ಕೂಡ ಇಟ್ಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಸಿ ಟಿ ರವಿ ಅವರ ಹೆಸರು ಆರಂಭದಲ್ಲಿ ಚರ್ಚೆಗೆ ಬಂತು. ಈಗ ಒಂದು ಹೊಸ ವಿದ್ಯಮಾನ ಕೇಳಿ ಬಂದಿರುವಂಥದ್ದು ಸುಮಲತಾ ಅವರಿಗೂ ಕೂಡ ಒಂದು ತಾವು ಸ್ಪರ್ಧೆ ಮಾಡ್ತೀರಿ ಅನ್ನುವಂಥ ಒಂದು ಮಾತುಗಳನ್ನು ಹೈಕಮಾಂಡ್ ಕೇಳಿದೆ ಅನ್ನುವಂಥದ್ದು. ಆದರೆ ಸುಮಲತಾ ಅವರು ಇನ್ನೂ ಕೂಡ ಅದರ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟ ಕೊಡದೇ ಇರು ಇರೋದಿರಬಹುದು ಮತ್ತು ತಾನು ನಿಲ್ಲುವುದರ ಬಗ್ಗೆ ಆಸಕ್ತಿಯನ್ನು ಕೂಡ ತೋರಿಸಿಲ್ಲ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಚಿತ್ರದುರ್ಗದಲ್ಲಿ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟನ್ನು ಕೊಡಬೇಕು, ಅವರು ಆರಂಭದಲ್ಲಿ ನಾನು ಸ್ಪರ್ಧೆಯನ್ನು ಮಾಡೋದಿಲ್ಲ ಅನ್ನುವಂಥ ಮಾತುಗಳನ್ನು ವೀಣಾ ಅವರು ಹೇಳಿದ್ರು. ಈಗ ಗೋವಿಂದ ಕಾರಜೋಳರವ್ರಿಗೂ ಕೂಡ ಒಂದು ಹಂತದಲ್ಲಿ ಮನಸ್ಸಿದೆ, ಅಂದರೆ ನಾರಾಯಣ ಸ್ವಾಮಿ ಅವ್ರಿಗೆ ಟಿಕೆಟನ್ನು ಕೊಡದೆ ಹೋದರೆ ತನಗೆ ಸಿಕ್ಕರೆ ನಾನು ಸ್ಪರ್ಧೆಯನ್ನು ಮಾಡ್ತೀನಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಹೈಕಮಾಂಡ್ಗೆ ರವಾನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಐದಾರು ಕ್ಷೇತ್ರಗಳ ಟಿಕೆಟ್ ಏನು ಬಾಕಿ ಇದೆ ಅದರ ಬಗ್ಗೆ ಅಂತಿಮವಾಗಿ ಇವತ್ತು ದೆಹಲಿಯಲ್ಲಿ ಚರ್ಚೆ ಆಗತ್ತೆ. ರಾಜ್ಯದಿಂದ ಯಡಿಯೂರಪ್ಪನವರು, ಆರಂಭದಲ್ಲಿ ಹೇಳಿದಂತೆ ವಿಜಯೇಂದ್ರ ಅವರು ಮತ್ತು ಆರ್ ಅಶೋಕ್ ಅವರು ಹೋಗಿದ್ದಾರೆ. ವೀಣಾ.
ಎಸ್ ಎಸ್ ಪ್ರಶಾಂತ್, ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತಹ ಕ್ಷೇತ್ರ ಒಂದು ಉತ್ತರ ಕನ್ನಡ, ಚಿತ್ರದುರ್ಗ, ಹಾಗೆ ಮತ್ತೊಂದು ಚಿಕ್ಕಬಳ್ಳಾಪುರ, ಬೆಳಗಾವಿಯು ಕೂಡ ಬಹಳಷ್ಟು ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಈಗ ಜಗದೀಶ್ ಶೆಟ್ಟರ್ ಅವರ ವಿರುದ್ಧವಾಗಿಯೇ ಬಹಳಷ್ಟು ಜನ ಮಾತನಾಡ್ತಿದ್ದಾರೆ. ಅಲ್ಲಿನ ಸ್ಥಳೀಯ ನಾಯಕರು ನಮಗೆ ಟಿಕೆಟ್ ಬೇಕು ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ.
ವಿಡ ನೋಡಿ, ನನಗನ್ಸುತ್ತೆ ಈಗ ಕೋಲಾರ ಕ್ಷೇತ್ರದ ಬಗ್ಗೆ ಇವತ್ತು ಯಾವುದೇ ತೀರ್ಮಾನ ಆಗಲ್ಲ.
ಹ್ಮ್ ಹ್ಮ್
ಉತ್ತರ ಕನ್ನಡವನ್ನು ತೆಗೆದುಕೊಂಡ್ರೆ ಅನಂತಕುಮಾರ್ ಹೆಗಡೆ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತಕ್ಕಂಥದ್ದು ಲಾಸ್ಟ್ ಪ್ರೀ ಸಿ ಸಿ ಮೀಟಿಂಗ್ನಲ್ಲೇ ಆಗಿತ್ತು, ಪೆಂಡಿಂಗ್ ಇಡಲಾಗಿದೆ ಯಾರು ಕ್ಯಾಂಡಿಡೇಟ್ ಅಂತಕ್ಕಂಥದ್ದು. ಕಾಗೇರಿ ವಿಶ್ವೇಶ್ವರ ಹೆಗಡೆ, ಚಕ್ರವರ್ತಿ ಸೂಲಿಬೆಲೆ ಇವರ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಸಂಘ ಏನು ಹೇಳುತ್ತೆ, ಆರ್ ಎಸ್ ಎಸ್ ಏನು ಹೇಳುತ್ತೆ ಅಂತಕ್ಕಂಥದ್ದು ಉತ್ತರ ಕನ್ನಡದಲ್ಲಿ ಮುಂದಿನ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥದ್ದು ಪ್ರಮುಖವಾಗುತ್ತೆ. ಚಿತ್ರದುರ್ಗ ಈಗಾಗಲೇ ನಾರಾಯಣ ಸ್ವಾಮಿ ಹೈಕಮಾಂಡ್ಗೂ ಹೇಳಿಬಿಟ್ಟಿದ್ದಾರೆ, ನನಗೆ ಟಿಕೆಟ್ ಬೇಡ, ನನಗೆ ರಾಜ್ಯ ರಾಜಕಾರಣಕ್ಕೆ ಹೋಗಬೇಕು, ನಾನು ಹೀಗಾಗಿ ಮುಂದಿನ ವಿಧಾನಸಭಾ ನಿಲ್ತೇನೆ ಹೊರತು ನನಗಲ್ಲಿ ನಿಲ್ಲಕ್ಕೆ ಆಸಕ್ತಿ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹೀಗಾಗಿ ಹೊಸದಾಗಿ ಗೋವಿಂದ ಕಾರಜೋಳ ಹೆಸರು ಮುಂದೆ ಬಂದಿದೆ. ಕಾರಣ ಇಷ್ಟೇ, ಎಲ್ಲ ಮಾಜಿ ಶಾಸಕರು ಹೇಳ್ತಾ ಇದ್ದಾರೆ ಒಂದು ದೊಡ್ಡ ಹೆಸರು ಬೇಕು ಮಾದಿಗ ಸಮುದಾಯದಿಂದ, ಹೀಗಾಗಿ ಗೋವಿಂದ ಕಾರಜೋಳ ಅವರ ಹೆಸರು ಮುಂದೆ ಬಂದಿದೆ. ಲಕ್ಷ್ಮೀನಾರಾಯಣ್ ಅಂತ ಮುಖ್ಯಮಂತ್ರಿಗಳ, ಅಂದರೆ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿ ಅವರ ಸಂದರ್ಭದಲ್ಲಿ ಒಬ್ಬ I A S ಅಧಿಕಾರಿಯಾಗಿದ್ದರು. ಲಕ್ಷ್ಮೀನಾರಾಯಣ್ ಕೂಡ ದಲಿತ್ ಲೆಫ್ಟ್ ಸಮುದಾಯಕ್ಕೆ ಸೇರಿದವರು. ಅವರ ಹೆಸರು ಮುಂಚೂಣಿಯಲ್ಲಿದೆ. ಯಾರ್ದು ಫೈನಲ್ ಆಗುತ್ತೆ ಅಂತಕ್ಕಂಥದ್ದು ಇವತ್ತು ಸ್ಪಷ್ಟಗೊಳ್ಳುತ್ತೆ. ಇನ್ನೊಂದು ಪ್ರಮುಖ ಕ್ಷೇತ್ರ ಬೆಳಗಾವಿ. ನೀವು ಹೇಳಿದಂತೆ ಬೆಳಗಾವಿಗೆ ಯಾರು ಕ್ಯಾಂಡಿಡೇಟು ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಯಡಿಯೂರಪ್ಪನವರು ಇಲ್ಲ, ಜಗದೀಶ್ ಶೆಟ್ಟರ್ ಕೊಡಲೇಬೇಕು, ನಾನು ಮಾತು ಕೊಟ್ಟು ಕರ್ಕೊಂಡ್ಬಂದಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಆದರೆ ಅಲ್ಲಿನ ಜಾತೀಯ ಸಮೀಕರಣಗಳನ್ನು ನೋಡಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಮಗನನ್ನು ನಿಲ್ಲಿಸಿದ್ರೆ ಪಂಚಮಸಾಲಿ ಸಮುದಾಯದ ಅಭ್ಯರ್ಥಿ ಬೇಕು ಅಂತಕ್ಕಂಥ ಒಂದು ಒತ್ತಡ ಶುರುವಾಗಿದೆ. ಹೀಗಾಗಿ ಯತ್ನಾಳ್ರನ್ನ ದಿಲ್ಲಿಗೆ ಕರೆಸ್ಕೊಳ್ಳಾಗಿತ್ತು, ಯತ್ನಾಳ್ ನಿಲ್ಲಲ್ಲ ಅಂದರು. ಈಗ ಯಾರಿಗೆ ಕೊಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಯಡಿಯೂರಪ್ಪನವರು ದಿಲ್ಲಿಗೆ ಹೋಗುವಾಗಲೂ ಕೂಡ ಜಗದೀಶ್ ಶೆಟ್ಟರ್ಗೆ ಹೇಳಿ ಹೋಗಿದ್ದಾರೆ, ಇಲ್ಲ ನಿಮಗೆ ನಿಶ್ಚಿತವಾಗಿ ನಾವು ಫೈನಲ್ ಮಾಡಿದ್ದೀವಿ, ನಿಮ್ಮ ಟಿಕೆಟ್ ತಗೊಂಡೇ ಬರ್ತೀವಿ ಅಂತಕ್ಕಂಥದ್ದು.
ಎಸ್
ಹಾಗಿರುವ ಸಂದರ್ಭದಲ್ಲಿ ಬೆಳಗಾವಿ ಬಗ್ಗೆ ಇನ್ನೂ ಸಾಕಷ್ಟು ಗೊಂದಲಗಳು ಸ್ಪಷ್ಟವಾಗಿ ಕಾಣ್ತಾ ಇವೆ. ರಾಯಚೂರು ಸಂಬಂಧಪಟ್ಟಂತೆ ಕೂಡ ಇನ್ನೂ ತೀರ್ಮಾನ ತೆಗೆದುಕೊಂಡಿಲ್ಲ. ರಾಜ ಅಮರೇಶ್ವರ್ ನಾಯಕ್ ಮತ್ತು ಬಿ ವಿ ನಾಯಕ್ ಕಳೆದ ಬಾರಿ ಅವರು ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಬಂದು ವಿಧಾನಸಭಾ ಚುನಾವಣೆ ಸೋತರು, ಅವರಿಗೆ ಟಿಕೆಟ್ ಕೊಡಬೇಕಾ ಅಂತಕ್ಕಂಥ, ಯಾಕಂದರೆ ಅವರು ಹಿಂದೆ ಹದಿನಾಲ್ಕರಲ್ಲಿ ಅಲ್ಲಿ ಸಂಸದರಾಗಿದ್ದರು ಶಿವನಗೌಡ ನಾಯಕರನ್ನು ಸೋಲಿಸಿ.
ಎಸ್ ಹ್ಮ್ ಹ್ಮ್
ಹೀಗಾಗಿ ಬಿ ವಿ ನಾಯಕರ ಹೆಸರು ಕೂಡ ಚರ್ಚೆಯಲ್ಲಿದೆ. ಅಲ್ಲಿ ಸುರಪುರದ ಬೈ ಎಲೆಕ್ಷನ್ಸ್ಗಳು ಕೂಡ ಆಗಬೇಕಾಗಿವೆ.
ಎಸ್ ಹ್ಮ್ ಹ್ಮ್
ನ್ಯಾಚುರಲಿ ರಾಜುಗೌಡ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ, ಆದರೆ ಆ ಕಾಂಬಿನೇಷನ್ ನೋಡಿಕೊಂಡು ರಾಯಚೂರಿನ ಕ್ಯಾಂಡಿಡೇಟನ್ನು ಫೈನಲ್.
ನೋಡೋಣ ಪ್ರಶಾಂತ ಯಾರ ಹೆಸರು ಫೈನಲ್ ಆಗುತ್ತೆ ಅಂತ. Thank you so much ತಮ್ಮೆಲ್ಲ ಮಾಹಿತಿಗಾಗಿ. ರವಿ ಶಿವರಾಮ್ ತಮಗೂ ಕೂಡ ಧನ್ಯವಾದಗಳು. ಇದರೊಂದಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.